ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ Yadgir Newsಗೆ ಸ್ವಾಗತ. ನೀವು ನೋಡ್ತಿರೋ ದೃಶ್ಯಗಳು ಯಾದಗಿರಿ ಜಿಲ್ಲೆಯ ಟೊಣ್ಣೂರು ಗ್ರಾಮ, ಶಹಾಪುರ ತಾಲೂಕಿನ ಟೊಣ್ಣೂರು ಗ್ರಾಮದ ದೃಶ್ಯಗಳು. ಇನ್ನೊಂದು ಕಡೆ ನೋಡ್ತಿರೋ ದೃಶ್ಯಗಳು ಯಾದಗಿರಿ ಜಿಲ್ಲೆಯ ವಡಿಗೇರ ತಾಲೂಕಿನ ಐಕೂರು ಗ್ರಾಮದ ದೃಶ್ಯಗಳು. ಈ ಎರಡು ದೃಶ್ಯಗಳ ಬಗ್ಗೆ ನಾನು ಏನು ಹೇಳ್ತಾ ಇದ್ದೇನಪ್ಪ ಅಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಇವತ್ತ ಕೆಲ ಅಧಿಕಾರಿಗಳು ಮತ್ತು ಕೆಲ ಜನಪ್ರತಿನಿಧಿಗಳು ಇದ್ದೂ ಇರಲಾರ್ದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಧಿಕಾರಿಗಳು ಇದ್ದರೂ ಸಹ, ಅವರ ಕಣ್ಣಿಗೂ ಕಾಣುತ್ತಿದ್ರೂ ಸಹ ಕಡಿವಾಣ ಹಾಕ್ತಾ ಇಲ್ಲ. ನೀರು ಇಲ್ಲ ಅಂತ ಪದೇ ಪದೇ ಕೇಳ್ತಾ ಇದ್ರು ಸಹ ಅವ್ರಿಗೆ ನೀರು ಕೊಡ್ತಾ ಇಲ್ಲ. ನೋಡಿ, ನಮ್ಮ ಯಾದಗಿರಿ ಜನತೆಯ ದುರ್ದೈವ ಎಷ್ಟು ಹೇಗಿದೆ ಅಂತಂದರೆ, ಜಿಲ್ಲೆಯಲ್ಲಿ ಎರಡು ನದಿಗಳಿದ್ದಾವೆ. ಒಂದು ಭೀಮಾ ನದಿ ಯಾದಗಿರಿ ನಗರದಲ್ಲೇ ಇದೆ. ಯಾದಗಿರಿ ನಗರಕ್ಕೆ ಅರ್ಧ ಕಿಲೋಮೀಟರ್ ದೂರದಲ್ಲಿರುವಂಥ ಭೀಮಾ ನದಿ ಇದ್ರೂ ಸಹ ಯಾದಗಿರಿ ಜನರಿಗೆ ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ. ಇನ್ನೊಂದು ಕಡೆ ವಡಿಗೇರ ತಾಲೂಕಿನ ಐಕೂರು ಗ್ರಾಮ, ಐಕೂರು ಗ್ರಾಮಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿ ಇದೆ. ಅಲ್ಲಿ ಸಹ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ. ಅಲ್ಲಿನ ಜನ ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಅಧಿಕಾರಿಗಳು ನೀರು ಕೊಡಬೇಕಾಗಿತ್ತು. ಇದು ಮೂಲಭೂತ ಸೌಕರ್ಯಗಳಲ್ಲಿ ಮೊದಲನೇದಾಗಿ ನೀರು, ಎರಡನೇದಾಗಿ ರಸ್ತೆ, ಮೂರನೇದಾಗಿ ಕರೆಂಟು. ಈ ಮೂರು ಮೂಲಭೂತ ಸೌಕರ್ಯಗಳು ಸಾರ್ವಜನಿಕರಿಗೆ ಕೊಡಬೇಕು ಜನಪ್ರತಿನಿಧಿಗಳು, ಅಧಿಕಾರಿಗಳು. ಏನು ಯಾವ ಕೆಲಸ ಮಾಡಬೇಕಾಗಿತ್ತು ಅದು ಮಾಡ್ತಾ ಇಲ್ಲ. ಇನ್ನೊಂದು ದೃಶ್ಯಗಳು ನಾನು ಯಾಕೆ ತೋರಿಸ್ತಾ ಇದ್ದೇನೆ ಅಂತಂದರೆ, ಅಕ್ರಮವಾಗಿ ಮರಳುಗಾರಿಕೆ ಮತ್ತು ಮೊರಂಗಾರಿಕೆ ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ಟೊಣ್ಣೂರು ಗ್ರಾಮದಲ್ಲಿ ಅಕ್ರಮ ಮರಳುಗಾರಿಕೆ ಮತ್ತು ಎಷ್ಟು ತುಂಬಬೇಕಾಗಿತ್ತು ಓವರ್ಲೋಡ್ ಆಗಿ ತುಂಬಿಕೊಂಡು ಹೋಗ್ತಾ ಇದ್ದಾರೆ. RTO ಅಧಿಕಾರಿಗಳು ನೋಡ್ತಾ ಇಲ್ಲ, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ನೋಡ್ತಾ ಇಲ್ಲ. ರಾಜಾರೋಷವಾಗಿ ಎಲ್ಲ ನೀವು ನೋಡ್ತಿರಬಹುದು ದೃಶ್ಯಗಳಲ್ಲಿ, ರಾಜಾರೋಷವಾಗಿ ಓವರ್ಲೋಡ್ ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು, ಶಹಾಪುರ್ ನಗರಕ್ಕೆ ಕೂಗು ದೂರದಲ್ಲಿರುವಂತಹ ದೋರ್ನಹಳ್ಳಿ ಗ್ರಾಮದಲ್ಲಿ ನೀವು ದೃಶ್ಯಗಳು ನೋಡ್ರಿ, ದೋರ್ನಹಳ್ಳಿ ಗ್ರಾಮದಲ್ಲಿ ಅಕ್ರಮ ಮೊರಂಗಾರಿಕೆ ಆಗ್ತಾ ಇದೆ. ಇದು ಎಲ್ಲ ಅಧಿಕಾರಿಗಳಿಗೆ ಕಾಣ್ತಾ ಇಲ್ವಾ? ಯಾರ ಬೆಂಬಲದಿಂದ ಈ ಅಕ್ರಮ ಮೊರಂಗಾರಿಕೆ ಮಾಡ್ತಾ ಇದ್ದಾರೆ? ಇವ್ರು ಎಲ್ಲಿ ಪರ್ಮಿಷನ್ ತಗೊಂಡಿದ್ದಾರೆ? ಅಕ್ರಮ ಮಾಡೋದಕ್ಕೆ ಅಧಿಕಾರಿಗಳು ಸಾಥ್ ನೀಡ್ತಾ ಇದ್ದಾರಾ? ಅಕ್ರಮ ಆಗ್ತಾ ಇದೆ ಅಂತಂದ್ರೆ ಯಾವುದೇ ಅಧಿಕಾರಿಗಳು ಅತ್ತ ಕಡೆ ಗಮನ ಕೊಡ್ತಾ ಇಲ್ಲ.
ಮತ್ತೆ ಎಲ್ಲಿ ಗಮನ ಕೊಡಬೇಕಾಗಿತ್ತು ಅಲ್ಲಿ ಗಮನ ಕೊಡ್ತಾ ಇಲ್ಲ, ಎಲ್ಲಿ ಗಮನ ಕೊಡಬಾರ್ದು ಅಲ್ಲಿ ಗಮನ ಕೊಡ್ತಾರೆ. ಒಂದು ಕಡೆ ನೀರು ಕೊಡ್ತಾ ಇಲ್ಲ ಕುಡಿಯೋದಕ್ಕೆ, ಈ ಕಡೆ ಅಕ್ರಮವಾಗಿ ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇದೆ. ಮೊರಮ್ ಆಗಿರಬಹುದು, ಮರಳಾಗಿರಬಹುದು, ಅಲ್ಲಿ ಅಕ್ರಮವಾಗಿ ಮಾಡ್ತಾ ಇದ್ದಾರೆ. ಅದನ್ನು ತಡೆಯೋಕ್ಕಾಗ್ತಾ ಇಲ್ಲ ಅಧಿಕಾರಿಗಳಿಗೆ. ಈ ಅಧಿಕಾರಿಗಳು ಇರೋದು ಯಾಕೆ ಅಂತ ನನ್ನ ಪ್ರಶ್ನೆ. ಅಧಿಕಾರಿಗಳು ನಾಮಕೆ ವಾಸ್ತೆ ಇದ್ದಾರ? ಜನಪ್ರತಿನಿಧಿಗಳು ನಾಮಕೆ ವಾಸ್ತೆ ಇದ್ದಾರ? ಶಾಸಕರು, ಸಚಿವರು, ಉಸ್ತುವಾರಿ ಸಚಿವರು, ಮತ್ತೆ ಸಚಿವರು ಮತ್ತು ಶಾಸಕರ ರೈಟ್ ಹ್ಯಾಂಡ್ ಅಂತ ಹೇಳ್ಕೊತಿರಲ್ಲಪ್ಪ ನೀವು. ನೀವೇನು ಮಾಡ್ತಾ ಇದ್ದೀರಿ ರೈಟ್ ಹ್ಯಾಂಡ್ ಆಗಿ? ನೀವು ರೈಟ್ ಹ್ಯಾಂಡ್ ಆಗಿರ್ಬೋದು, ಲೆಫ್ಟ್ ಹ್ಯಾಂಡ್ ಆಗಿರ್ಬೋದು, ಬರೀ ಶಾಸಕರ ಸಚಿವರಿಂದ ತಿರುಗಾಡ್ತಿದೆ ಆಯ್ತು ಮುಗೀತಾ? ನೀವು ರೈಟ್ ಹ್ಯಾಂಡ್ ಆಗಿ ತಿರುಗಾಡಿದ್ರೆ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಶಾಸಕರ ಮುಂದೆ, ಸಚಿವರ ಮುಂದೆ ಯಾಕೆ ಹೇಳ್ತಾ ಇಲ್ಲ? ಅದು ನೀವು ಕಾರ್ಯಕರ್ತರಾಗಿ ಹೇಳಿಕೊಳ್ಳುವುದಕ್ಕೆ ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಆಗಿದ್ದೀರಿ ನೀವು. ಕೆಲಸ ಮಾಡೋದಕ್ಕೆ ಇಲ್ವಾ ನೀವು? ಅದು ನಿಮ್ಮ ಕೆಲಸ ಅಲ್ವಾ? ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಸಾರ್ವಜನಿಕರು ತೆರಿಗೆ ಯಾಕೆ ತುಂಬಬೇಕು? ಒಂದು ವೇಳೆ ಮನೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತಂದ್ರೆ ಬಿಲ್ ಕಲೆಕ್ಟರ್ ಬಂದು ನಿಲ್ತಾನೆ, ಟ್ಯಾಕ್ಸ್ ಕಟ್ಟಲೇಬೇಕಂತೇಳಿ. ಅದೇ ಗ್ರಾಮದವರು ಒಂದು ವೇಳೆ ನಿಮ್ಗೆ ಅದು ಕುಡಿಯೋ ನೀರು ಕೇಳಿದ್ರೆ ನಿಮ್ಗೆ ಕುಡಿಯೋ ನೀರು ಕೊಡೋಕ್ಕೆ ಆಗ್ತಾ ಇಲ್ಲ. ಇಂತಹ ಜನಪ್ರತಿನಿಧಿಗಳು, ಇಂತಹ ಅಧಿಕಾರಿಗಳಿದ್ದಾರೆ. ಸಾರ್ವಜನಿಕರು ಯಾವುದೇ ರೀತಿಯಾಗಿ ತೆರಿಗೆ ಹಣ ಕಟ್ಟಿಲ್ಲ ಅಂತಂದ್ರೆ ನೀವು ಅವ್ರ ಮೇಲೆ ಒತ್ತಡ ಹಾಕ್ತೀರಿ. ಆದರೆ ಅದೇ ಸಾರ್ವಜನಿಕರು ಒಂದು ಕೆಲಸ 10 ಬಾರಿ ಕೇಳಬೇಕಾಗುತ್ತೆ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ. ಇವತ್ತ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಸಾರ್ವಜನಿಕರಿಗೆ ಏನೋ ಮೂಲಭೂತ ಸೌಕರ್ಯಗಳು, ಇವತ್ತ ಸರ್ಕಾರ ಜನರಿಗೆ ಮೂಲಭೂತ ಸೌಕರ್ಯಗಳೇನು ಕೊಡಬೇಕಾಗಿತ್ತು, ಇವತ್ತ ಸಂಪೂರ್ಣವಾಗಿ ವಿಫಲವಾಗಿದೆ. ಮೂಲಭೂತ ಸೌಕರ್ಯಗಳು ಕೊಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಶಾಸಕರು ವಿಫಲರಾಗಿದ್ದಾರೆ, ಸಚಿವರು ವಿಫಲರಾಗಿದ್ದಾರೆ, ಮುಖ್ಯಮಂತ್ರಿಗಳು ವಿಫಲರಾಗಿದ್ದಾರೆ. ಮೂಲಭೂತ ಸೌಕರ್ಯ ಮತ್ತೆ ಬೇರೆ ಬೇರೆ ಅದರಲ್ಲಿ ನಾನು ಹೇಳ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳು ಕೊಡೋದರಲ್ಲಿ ವಿಫಲರಾಗಿದ್ದಾರೆ ಇವತ್ತಿನ ಸರ್ಕಾರ, ಇವತ್ತಿನ ಕಾಂಗ್ರೆಸ್ ಸರ್ಕಾರ.
ಜನರಿಗೆ ನೀವು ಏನು ಕೊಡಬೇಕಾಗಿತ್ತು ಅದು ಕೊಡ್ತಾ ಇಲ್ಲ ಅಂತಂದ್ರೆ ಇಂಥ ಸರ್ಕಾರ ಯಾರಿಗೆ ಬೇಕು? ನನ್ನ ಪ್ರಶ್ನೆ ಇದು. ಈ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಇದ್ದರೆ ಕಾಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಯಾರು ಜಾಸ್ತಿ ನನ್ನ ಥರ ಮಾತಾಡ್ತಾರೋ ಅಂಥವ್ರಿಗೆ ಈ ರಾಜಕೀಯ ನಾಯಕರು ಮತ್ತು ಕೆಲ ಅಧಿಕಾರಿಗಳು ಕಾಯ್ತಾ ಇರ್ತಾರೆ, ಇವ ಎಲ್ಲಿ ಸಿಗ್ತಾನೆ, ಎಲ್ಲಿ ಇವನಿಗೆ ಒತ್ತು ಬೇಕು ಅಂತೇಳಿ. ಅಂದರೆ ಅವರಿಗೆ ಎದುರು ಮಾತಾಡಬಾರ್ದು, ಪ್ರಶ್ನೆ ಕೇಳಬಾರ್ದು. ಅಂತಹ ಕೆಲ ಅಧಿಕಾರಿಗಳು ಇದ್ದಾರೆ, ಅಂತಹ ಕೆಲ ಜನಪ್ರತಿನಿಧಿಗಳಿದ್ದಾರೆ, ಅಂತಹ ಕೆಲ ರಾಜಕಾರಣಿಗಳು ಸಹ ಇದ್ದಾರೆ. ಪ್ರಶ್ನೆ ಮಾಡಬಾರ್ದು ನಿಮಗೆ. ನೀವು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ಬೇಕು. ನೀವು ಮಾಡಿದ್ದೇ ಸತ್ಯ, ನೀವು ಹೇಳಿದ್ದೇ ವೇದ ವಾಕ್ಯ ಅಂತ ಹೇಳ್ಬೇಕು ನಾವು. ಹಾಗಾದರೆ ನಡೆಯುತ್ತೆ. ಆದರೆ ನಿಮ್ಮನ್ನು ಏನಾದರೂ ಪ್ರಶ್ನೆ ಕೇಳಿದ್ರೆ ಅಲ್ಲಿ ನಮ್ಮ ತಪ್ಪುಗಳನ್ನು ಹುಡುಕಾಡ್ತಾರೆ ನೀವು. ದಯಮಾಡಿ ಐಕೂರು ಗ್ರಾಮ ಆಗಿರ್ಬೋದು, ಯಾದಗಿರಿ ನಗರ ಆಗಿರಬಹುದು, ಇವತ್ತು ಯಾವುದು ಅಭಿವೃದ್ಧಿ ಮಾಡಬೇಕಾಗಿತ್ತು ಅದು ಅಭಿವೃದ್ಧಿ ಮಾಡ್ತಾ ಇಲ್ಲ. ಯಾವುದು ಅಭಿವೃದ್ಧಿ ಆಗಿಲ್ಲ ಅಲ್ಲಿ ಅಭಿವೃದ್ಧಿ ಮಾಡಬೇಕು ನೀವು. ಆದರೆ ಇರೋಂಥ ಅಭಿವೃದ್ಧಿಗೆ ಮತ್ತೆ ಕೆಡಿಸಿ ಅಭಿವೃದ್ಧಿ ಮಾಡ್ತಾಯಿದ್ದೀರಿ. ಇದೇ ನಿಮ್ಮ ಆಟ ಆಯಿತು. ಸಾಕು ಮಾಡಿ ಇದೆಲ್ಲ. ಜನರಿಗೆ ಮೂಲಭೂತ ಸೌಕರ್ಯನ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ಧನ್ಯವಾದಗಳು.